Now take the book of Jude. I want to show you something in Jude,
ಯೂದನ ಪುಸ್ತಕವನ್ನು ನೀವು ತೆಗೆದುಕೊಳ್ಳ್ರಿ. ನಾನು ಅದರಿಂದ ಒಂದು ವಿಷಯವನ್ನು ಹಂಚಿಕೊಳ್ಳ ಬಯಸುತ್ತೇನೆ.
which is the second last book of the New Testament.
ಹೊಸ ಒಡಂಬಡಿಕೆಯ ಕಡೆಯ ಎರಡನೇ ಪುಸ್ತಕ ಅದು.
You know that Romans is a wonderful book explaining the gospel.
ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ, ರೋಮಾಪುರದವರಿಗೆ ಬರೆದ ಪತ್ರಿಕೆಯು ಸುವಾರ್ತೆಯನ್ನು ವಿವರಿಸುವಂಥ ಅದ್ಭುತವಾದಂಥ ಆ ಒಂದು ಪತ್ರಿಕೆಯಾಗಿದೆ.
Did you know
ನಿಮಗೆ ಗೊತ್ತಿದೆನಾ?
that if Jude had written what he originally planned to write,
ಯೂದನು ಏನು ಬರೆದನಪ್ಪ ಅಂದರೆ, ಆತನು ಮೂಲವಾಗಿ ಏನು ಬರಿಬೇಕು ಅಂತ ಯೋಜನೆ ಹಾಕಿಕೊಂಡಿದ್ನಲ್ಲ ಅದನ್ನು ಬರೆದನಲ್ಲಿ.
we would have had another book like Romans explaining the gospel?
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ ರೀತಿಯಲ್ಲಿ ನಮಗೆ ಇನ್ನೊಂದು ಪುಸ್ತಕ ಬೇಕಾಗಿತ್ತು ಸುವಾರ್ತೆಯನ್ನು ವಿವರಿಸುವಂಥದ್ದು.
Because that was his burden. You see, today we say, why write another book like Romans? Well, the thing is,
ಅದು ಆತನ ಭಾರವಾಗಿತ್ತು. ಇವತ್ತು ನಾವು ಹೇಳಬಹುದು, ಯಾಕೆ ರೋಮಾಪುರದ ಬರೆದ ಪತ್ರಿಕೆ ರೀತಿಯಲ್ಲಿ ಇನ್ನೊಂದು ಪತ್ರಿಕೆ ಅಥವಾ ಪುಸ್ತಕ ಬೇಕು ಅಂತ. ವಿಷಯ ಏನಪ್ಪಾ ಅಂದರೆ,
remember in those days there was no Bible.
ಆ ದಿನಗಳಲ್ಲಿ ನೆನಪಿಡ್ರಿ, ಸತ್ಯವೇದವು ಮುದ್ರಿತಗೊಂಡಿರಲಿಲ್ಲ ಅಥವಾ ಸತ್ಯವೇದವು ಇರಲಿಲ್ಲ.
The book of Romans was not widely circulated everybody that everybody could have a copy.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆಯು ವ್ಯಾಪಕವಾಗಿ ಎಲ್ಲರ ಕೈಯಲ್ಲಿ ಪ್ರತಿ ಇರುವಂತೆ ಅಷ್ಟು ಹಂಚಲ್ಪಟ್ಟಿರಲಿಲ್ಲ. ಆಗ
So there are a lot of people whom Jude was in touch with who had no copy of Romans.
ಯೂದನೊಟ್ಟಿಗೆ ಸಂಪರ್ಕ ಹೊಂದಿದಂಥ ಅನೇಕರು ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ ಅಥವಾ ಪುಸ್ತಕವನ್ನು ಅಷ್ಟು ಹೊಂದ್ಕೊಂಡಿರಲಿಲ್ಲ.
And he had a burden. See, I got to explain to people what justification is, what salvation is.
ರಕ್ಷಣೆ ಅಂದರೆ ಏನು, ನೀತೀಕರಿಸಲ್ಪಡುವುದು ಅಂದರೆ ಏನು ಅಂತ ವಿವರಿಸಿ ಹೇಳಬೇಕು ಜನರಿಗೆ ಅನ್ನುವಂಥ ಭಾರ ಯೂದನಿಗಿತ್ತು.
And he had a great burden to explain this.
ಇದನ್ನು ವಿವರಿಸುವಂಥ ದೊಡ್ಡ ಭಾರವನ್ನು ಯೂದನು ಹೊಂದಿಕೊಂಡಿದ್ದನು.
And as he was thinking of writing this big, long epistle
ಈ ಒಂದು ದೊಡ್ಡ ಮತ್ತು ಉದ್ದನೆಯ ಪತ್ರಿಕೆಯನ್ನು ಬರೆಯುವುದಕ್ಕೆ ಆತನು ಯೋಚಿಸುವಾಗ
on salvation, the Spirit of God prompted him and said, no,
ಅದು ರಕ್ಷಣೆಯ ವಿಷಯವಾಗಿ. ಆಗ ದೇವರ ಆತ್ಮನು ಆತನಿಗೆ ಪ್ರೇರೇಪಿಸಿ ಹೇಳಿದ್ದೇನೆಂದರೆ, ಇಲ್ಲ, ಬೇಡ ಅಂತ.
I want you to write about something else. That's what he says in verse 3.
ನೀನು ಮತ್ತೊಂದನ್ನು ಬರೀಬೇಕು ಅಂತ ನಾನು ಬಯಸುತ್ತೇನೆ ಅಂತ ಅಲ್ಲಿ ದೇವರ ಆತ್ಮನು ಹೇಳುವಂಥದ್ದು. ವಚನ 3.
Beloved, while I was making every effort to write to you, that
ಪ್ರಿಯರೇ, ನಿಮಗೆ ಈ ಪತ್ರಿಕೆಯನ್ನು ಬರೆಯುವುದಕ್ಕೆ ಪೂರ್ಣ ಜಾಗೃತೆಯಿಂದ ಪ್ರಯತ್ನ ಮಾಡುತ್ತಿದ್ದಾಗ
means he had collected his thoughts and said, I'm going to write about this common salvation.
ಆತನು ತನ್ನ ಯೋಚನೆಗಳನ್ನೆಲ್ಲ ಕಲೆ ಹಾಕಿಕೊಂಡು ಈ ಒಂದು ಸಾಮಾನ್ಯ ರಕ್ಷಣೆಯ ಕುರಿತಾಗಿ ನಾನು ಬರೀಬೇಕು ಅಂತ ನಿರ್ಧಾರ ಮಾಡ್ತಾನೆ.
I suddenly felt the necessity from the Holy Spirit to write to you about something else,
ಆದರೆ ಬೇರೆ ವಿಷಯವಾಗಿ ಬರೆಯಬೇಕೆಂದು ಪವಿತ್ರಾತ್ಮನಿಂದ ಪ್ರೇರೇಪಣೆಗೊಂಡು ಬರೆಯುವುದು ಅವಶ್ಯವೆಂದು ತೋಚಿತು ಅಂತ ಅಲ್ಲಿ ಹೇಳ್ತಾನೆ.
appealing to you that you fight earnestly for the faith
ನಂಬಿಕೆಯನ್ನ ಕಾಪಾಡಿಕೊಳ್ಳುವುದಕ್ಕೆ ನೀವು ಹೋರಾಡಬೇಕೆಂದು ನಿಮ್ಮಲ್ಲಿ ಮೊರೆ ಇಡುತ್ತೇನೆ ಅಂತ ಹೇಳುತ್ತಾನಲ್ಲಿ.
which was once for all handed down to the saints. Why?
ಅದು ಭಕ್ತರಿಗೆ ಅಥವಾ ಪರಿಶುದ್ಧರಿಗೆ ಒಂದೇ ಸಾರಿ ಒಪ್ಪಿಸಲ್ಪಟ್ಟ ನಂಬಿಕೆಯಾಗಿದೆ. ಯಾಕದು?
Because certain persons have crept in unnoticed.
ಯಾಕಂದರೆ ಕೆಲವು ಜನರು ರಹಸ್ಯವಾಗಿ ಒಳಗೆ ಹೊಕ್ಕಿದ್ದಾರೆ.
That is an expression we need very much in the church today.
ಈ ರೀತಿಯ ತಿಳಿಯಪಡಿಸುವಿಕೆ ಇಂದಿನ ಸಭೆಗಳಲ್ಲಿ ಬಹಳ ಅಗತ್ಯವಾಗಿದೆ.
When an elder brother is not a good doorkeeper,
ಸಭೆಯ ಹಿರಿಯರು ಒಳ್ಳೆಯ ದ್ವಾರಪಾಲಕರು ಆಗಿರದಿದ್ದರೆ
a lot of people creep in unnoticed.
ಅನೇಕ ಜನರು ಗಮನಿಸದೆ ಒಳಕ್ಕೆ ರಹಸ್ಯವಾಗಿ ಹೊಕ್ಕಿ ಬಿಡ್ತಾರೆ.
You know, like snakes that crawl under the door.
ನಿಮಗೆ ಗೊತ್ತಿದೆ ಅಲ್ವಾ, ಹಾವುಗಳು ದ್ವಾರದ ಕೆಳಗಡೆಯಿಂದ ಒಳಕ್ಕೆ ನುಸುಳಿ ಬಂದು ಬಿಡ್ತವೆ.
There's a little gap in the door between the door and the floor, and the snake crawls in.
ನೆಲಮಹಡಿ ಮತ್ತು ದ್ವಾರಕ್ಕೆ ಸ್ವಲ್ಪ ಅಂತರ ಇತ್ತು ಮಧ್ಯದಲ್ಲಿ ಅಂದರೆ ಹಾವುಗಳು ಒಳನುಸುಳಿ ಒಳಗೆ ಬಂದು ಬಿಡ್ತವೆ.
And you're fast asleep. Next morning you get up and you say, how did the snake get in? The door was closed.
ನೀವು ಬಹಳ ಭಾರವಾದಂಥ ನಿದ್ದೆಯಲ್ಲಿರ್ತೀರಿ, ಬೆಳಗ್ಗೆ ಎದ್ದು ನೋಡ್ತೀರಿ, ಹಾವುಗಳು ಬಂದ್ಬಿಟ್ಟಿರ್ತವೆ. ಹೇ, ಬಾಗಿಲು ಮುಚ್ಚಿದೆ, ಹೇಗೆ ಬಂದ್ವಿವು ಅಂತ ಹೇಳ್ತೀರಿ.
Yeah, there was a little gap between the door and the floor. Snake didn't walk in, it crept in.
ನೆಲಮಹಡಿಗೂ ಮತ್ತು ದ್ವಾರಕ್ಕೂ ಸ್ವಲ್ಪ ಅಂತರ ಇದೆ ಮಧ್ಯದಲ್ಲಿ ಕೆಳಗಡೆ. ಹಾವುಗಳು ನಡೆದುಕೊಂಡು ಬರೋದಿಲ್ಲ, ಒಳ ನುಸುಕಿಕೊಂಡು ಬರ್ತವೆ.
And there are people who have crept into our churches unnoticed,
ಕೆಲವು ಜನರು ರಹಸ್ಯವಾಗಿ ನಮ್ಮ ಸಭೆಯ ಒಳಗಡೆ ಹೊಕ್ಕಿ ಬಿಡ್ತಾರೆ, ಗಮನಕ್ಕೆ ಬಾರದ ಹಾಗೆ.
who are not wholehearted disciples of Jesus.
ಅವರು ಯೇಸುವಿನ ಮನಪೂರ್ವಕವಾದಂಥ ಶಿಷ್ಯರು ಆಗಿರೋದಿಲ್ಲ.
They came along because their brother or sister or relative or somebody else was there. They kept to come and sit there.
ಅವರು ಯಾವ ಥರ ಬರ್ತಾರೆ ಅಂದರೆ, ತಮ್ಮ ಸಹೋದರನೋ ಸಹೋದರಿನೋ ಸಂಬಂಧಿಕರೋ ಅಥವಾ ಇನ್ಯಾರೋ ಇದ್ದಾರೆ ಅಂತ ಒಳಗೆ ಬಂದು ಆರಾಮಾಗಿ ಕುತ್ಕೊಂಡ್ಬಿಡ್ತಾರೆ.
They said, this is a good church. They have good picnics. They have good meals. And
ಇದು ಒಳ್ಳೆ ಸಭೆಯಾಗಿದೆ, ಒಳ್ಳೆಯ ಪಿಕ್ನಿಕ್ಗಳನ್ನು ಹಮ್ಮಿಕೊಳ್ಳುತ್ತಾರೆ, ಒಳ್ಳೆಯ ಊಟ ಸಿಗತ್ತಿಲ್ಲಿ ಅನ್ನುವಂಥದ್ದು.
conference time, you have 3 days of free meals. Come along here.
Conference ಸಮಯದಲ್ಲಿ ದಿನಕ್ಕೆ 3 ಬಾರಿ ಊಟ ಸಿಗ್ತದೆ, ಇಲ್ಲಿ ಬಂದು ಕೂತ್ಕೊಳ್ಳೋಣ ಅಂತ ಬಂದು ಬಿಡ್ತಾರೆ.
They haven't come to become disciples of Jesus Christ. Oh, no. They've come for fun.
ಅವರು ಯೇಸುವಿನ ಶಿಷ್ಯರಾಗಿ ಒಳಕ್ಕೆ ಬರೋದಿಲ್ಲ, ಇಲ್ಲ ಇಲ್ಲ, ಅವರು ಸುಮ್ಮನೆ ಒಂದು ಹಾಸ್ಯ ಚಟಾಕಿಗಾಗಿ ಬರ್ತಾರಷ್ಟೆ.
They don't come for the prayer meetings. They come for the picnics.
ಅವರು ಪ್ರಾರ್ಥನಾ ಕೂಟಗಳಿಗೆ ಬರೋದಿಲ್ಲ, ಪಿಕ್ನಿಕ್ ಸಮಯದಲ್ಲಿ ಬರುವಂಥವರಾಗಿರ್ತಾರೆ.
These are the people who have crept in unnoticed because the elder brother was fast asleep.
ಈ ಜನರು ಒಳಕ್ಕೆ ನುಸುಳಿ ಬಂದು ಬಿಡ್ತಾರೆ, ಯಾಕಂದ್ರೆ ಸಭಾ ಹಿರಿಯರು ಬಹಳ ಭಾರವಾದಂಥ ನಿದ್ರೆಗೆ ಜಾರಿ ಬಿಟ್ಟಿರುತ್ತಾರೆ.
And he never discovers, even though the snake is now crawling all over the house.
ಇಡೀ ಹಾವು ಮನೆಯೊಳಕ್ಕೆ ನುಸುಳಿಕೊಂಡು ಓಡಾಡ್ತಾ ಇದ್ರೂ ಕೂಡ ಅವರಿಗೆ ಅದು ಗ್ರಹಿಕೆನೇ ಆಗಿರೋದಿಲ್ಲ, ಆಗೋದು ಇಲ್ಲ.
Be very careful.
ಬಹಳ ಎಚ್ಚರಿಕೆಯಿಂದ ಇರಬೇಕು.
Who have crept in unnoticed. It It happened in those days. It happens today.
ಜನರು ಒಳಕ್ಕೆ ನುಸುಳಿ ಗೊತ್ತಿಲ್ದಂಗೆ ಬಂದು ಬಿಡ್ತಾರೆ ರಹಸ್ಯವಾಗಿ. ಅದು ಆ ದಿನಗಳಲ್ಲಿಯೂ ಆಯಿತು, ಇವತ್ತು ಕೂಡ ಆಗ್ತಾ ಇರತ್ತೆ.
But the apostles preached so strong.
ಆದರೆ ಅಪೋಸ್ತಲರು ಬಹಳ ಬಲವಾಗಿ ಮಾತನಾಡಿದರು.
They offended so many people that they drove people out,
ಅವರು ಅನೇಕ ಜನರನ್ನ ಬೇಸರಪಡಿಸಿದ್ರು, ಅನೇಕ ಜನರನ್ನ ಹೊರಗೆ ಕಳುಹಿಸಿದರು.
just like Jesus offended people and drove them out of his crowd
ಯೇಸು ಸ್ವಾಮಿಯು ಹೇಗೆ ಜನರನ್ನ ಬೇಸರಪಡಿಸಿ ಅವರನ್ನು ಹೊರಗೆ ಕಳಿಸಿದ್ರಲ್ಲ ಹಾಗೆ
till he was left with those who wanted to live for God.
ದೇವರಿಗಾಗಿ ಯಾರು ಜೀವಿಸಬೇಕು ಅಂತ ನಿರ್ಧರಿಸುತ್ತಾರಲ್ಲ ಅಂಥವರೊಟ್ಟಿಗೆ ಯೇಸು ಸ್ವಾಮಿ ಉಳಿದುಕೊಂಡ್ರು.
And we read here, these people
ನಾವು ಇಲ್ಲಿ ಓದುತ್ತೇವೆ, ಈ ಜನರು
have marked out for condemnation. They are going to hell.
ಅವರು ಪೂರ್ವದಲ್ಲಿಯೇ ಈ ದಂಡನೆಗೋಸ್ಕರ, ಅಂದರೆ ಖಂಡನೆಗೋಸ್ಕರ ನೇಮಕವಾಗಿದ್ದಾರೆ, ನರಕಕ್ಕೆ ಹೋಗುವವರಾಗಿದ್ದಾರೆ.
One day God will judge them.
ಒಂದು ದಿನ ದೇವರು ಅವರನ್ನ ನ್ಯಾಯ ತೀರ್ಪು ಮಾಡುತ್ತಾರೆ.
And if the church is faithful, they'll get exposed in the church.
ಸಭೆಯು ನಂಬಿಗಸ್ತಿಕೆಯಿಂದ ಇದ್ದರೆ ಅವರು ಸಭೆಯಲ್ಲಿ ಪ್ರಕಟಿಸಲ್ಪಡ್ತಾರೆ.
If the church is not faithful, they will live in the church for years thinking that everything is all right with them.
ಆ ಸಭೆಯು ನಂಬಿಗಸ್ತಿಕೆಯಿಂದ ಕೂಡಿಲ್ಲ ಅಂದರೆ ಆ ಜನರು ಅನೇಕ ವರ್ಷಗಳ ಕಾಲ ಸಭೆಯಲ್ಲಿಯೇ ಕುಳಿತುಕೊಳ್ಳುತ್ತಾರೆ, ಎಲ್ಲವೂ ತಮ್ಮೊಟ್ಟಿಗೆ ಸರಿ ಇದೆ ಅಂತಾರೆ.
One day they will discover the judgment seat of Christ. They were not even converted.
ಒಂದು ದಿನ ಅವರು ದೇವರ ನ್ಯಾಯ ತೀರ್ಪಿನ ಆಸನದಲ್ಲಿ ಗ್ರಹಿಸಿಕೊಳ್ಳುತ್ತಾರೆ, ತಾವು ಇನ್ನೂ ಪರಿವರ್ತನೆ ಹೊಂದಿಲ್ಲ, ಅಂದರೆ ದೇವರ ಕಡೆ ತಿರುಗಿಲ್ಲ ಅಂತ.
You know, one of the marks of the fact that God has been with us through the years is this,
ದೇವರು ನಮ್ಮೊಟ್ಟಿಗೆ ವರ್ಷಾನುಗಟ್ಟಲೆಯಿಂದ ಇದ್ದಾರೆ ಅನ್ನುವುದಕ್ಕೆ ಒಂದು ಗುರುತು ಇದಾಗಿದೆ.
that when people creep in like that, we've got some elder brothers who crept in like that,
ಕೆಲವು ಜನರು ನಮ್ಮ ಸಭೆಯೊಳಗೆ ಆ ರೀತಿಯಾಗಿ ರಹಸ್ಯವಾಗಿ ಒಳಹೊಕ್ಕಿ ಬರುವಾಗ ಕೆಲವು ಸಭಾ ಹಿರಿಯರು ನಮ್ಮ ಮಧ್ಯದಲ್ಲಿದ್ದರು, ಅದೇ ರೀತಿಯಾಗಿ ಬಂದಿದ್ದವರು.
or who became like that after coming into the church. But God removes them.
ಅವರು ಸಭೆಗೆ ಬಂದ ನಂತರ ಆ ರೀತಿಯಾಗಿ ಆಗ್ಬಿಟ್ರು, ಆದರೆ ಕಡೆಯದಾಗಿ ದೇವರು ಅವರನ್ನ ತೆಗೆದುಹಾಕಿದರು.
We have seen through the years how different elder brothers have been removed and put out of the church and gone out permanently.
ನಾವು ಹಿಂದಿನ ಹಲವು ವರ್ಷಗಳಲ್ಲಿ ನೋಡಿದ್ದೇನಪ್ಪ ಅಂದರೆ, ಅನೇಕ ಸಭಾ ಹಿರಿಯರು ತಮ್ಮ ಸ್ಥಾನವನ್ನು ಕಳೆದುಕೊಂಡು ಸಭೆಯಿಂದ ಹೊರಹಾಕಲ್ಪಟ್ಟಿರುವುದನ್ನು ನೋಡಿದ್ದೇವೆ ಮತ್ತು ಅವರು ಶಾಶ್ವತವಾಗಿ ಹೊರಟು ಹೋಗಿದ್ದಾರೆ ಸಭೆಯಿಂದ.
We've seen brothers who've been in the church 20 years and who finally left
ನಾವು ನೋಡಿದ್ದೇವೆ, ಸಭೆಯಲ್ಲಿ ಸಹೋದರರು ಕೆಲವರು 20 ವರ್ಷದಿಂದ ಇದ್ದರು, ಕಡೆಯದಾಗಿ ಅವರು ಸಭೆಯನ್ನು ಬಿಟ್ಟು ಹೊರಟೋದ್ರು.
because God exposed them. They fooled me, but they couldn't fool God.
ಯಾಕಂದ್ರೆ ದೇವರು ಅವರನ್ನ ಪ್ರಕಟಪಡಿಸಿದ್ರು. ಅವರು ನನ್ನನ್ನು ಮೂಢನನ್ನಾಗಿಸಬಹುದು, ಆದರೆ ದೇವರನ್ನ ಮೂಢನನ್ನಾಗಿಸಲು ಆಗೋದಿಲ್ಲ.
Like I've said, you know these check posts where you have a bar like that, the car cannot cross
ನಾನು ಹೇಳಿದ ಹಾಗೆ ಚೆಕ್ ಪೋಸ್ಟ್ಗಳು ಕಂಡುಬರುತ್ತವೆ ಅಲ್ಲಿ ಇಲ್ಲಿ. ಅಲ್ಲಿ ಕಂಬಿಯನ್ನು ಹಾಕ್ತಾರೆ, ಕಾರ್ಗಳು ಅದನ್ನು ದಾಟಿ ಹೋಗಲು ಆಗುವುದಿಲ್ಲ.
till the that bar is lifted at the checkpost and you go through.
ಆ ಚೆಕ್ ಪೋಸ್ಟಲ್ಲಿ ಕಂಬಿಗಳು ಎತ್ತಲ್ಪಡದ ಹೊರತು ಕಾರು ಮುಂದಕ್ಕೆ ಹೋಗಲು ಆಗುವುದಿಲ್ಲ.
And I've always said, I've got a checkpost,
ನಾನು ಯಾವಾಗಲೂ ಹೇಳ್ತೇನೆ, ನನ್ನ ಬಳಿ ಕೂಡ ಚೆಕ್ ಪೋಸ್ಟ್ ಇದೆ.
but I'm not perfect in my discernment. So I lift the bar and let this brother in.
ನಾನು ವಿವೇಚನಾ ಗ್ರಹಿಕೆಯಲ್ಲಿ ಅಷ್ಟು ಪರಿಪೂರ್ಣನಾಗಿಲ್ಲದಿರುವಾಗ ಕಂಬಿಯನ್ನು ಎತ್ಬಿಟ್ಟು ಆ ಸಹೋದರನನ್ನು ಒಳಕ್ಕೆ ಹೋಗುವಂತೆ ಬಿಟ್ಬಿಡ್ತೇನೆ.
But he gets caught at the next checkpost, which God is manning.
ಆದರೆ ಅವರು ಮುಂದಿನ ಚೆಕ್ ಪೋಸ್ಟ್ನಲ್ಲಿ ಸಿಕ್ಕಿಬೀಳುತ್ತಾರೆ, ಯಾಕಂದರೆ ಅದು ದೇವರು ಇರುವಂಥ ಚೆಕ್ ಪೋಸ್ಟ್ ಅದು.
And you can't get past that. You can't fool him. And he sends you back.
ನೀವು ಅದನ್ನು ದಾಟಿ ಹೋಗಲು ಆಗುವುದಿಲ್ಲ. ಆತನನ್ನು ನೀವು ಮೂಢಗೊಳಿಸಲು ಆಗುವುದಿಲ್ಲ. ಅವರು ನಿಮ್ಮನ್ನು ಹಿಂದಕ್ಕೆ ವಾಪಸ್ ಕಳಿಸ್ತಾರೆ.
And you get thrown out of the church.
ನೀವು ಸಭೆಯಿಂದ ಹೊರಹಾಕಲ್ಪಡ್ತೀರಿ.
So don't be satisfied that you fooled me and went past my checkpost.
ಹಾಗಾಗಿ ಇದರಲ್ಲಿ ತೃಪ್ತಿ ಹೊಂದಬೇಡ್ರಿ, ನನ್ನನ್ನು ಮೂಢನನ್ನಾಗಿಸಿ ನನ್ನ ಚೆಕ್ ಪೋಸ್ಟನ್ನು ದಾಟಿದಂಥ ವಿಷಯವಾಗಿ.
And the other thing I've discovered is this,
ಮತ್ತೊಂದು ಸಂಗತಿ ನಾನು ಗ್ರಹಿಸಿಕೊಂಡಿದ್ದು ಏನಪ್ಪಾ ಅಂದರೆ,
that the closer I get to God, the distance between these two checkposts becomes less and less and less and less and less.
ನಾನು ದೇವರಿಗೆ ಹತ್ತಿರವಾದಷ್ಟು ಈ ಎರಡು ಚೆಕ್ ಪೋಸ್ಟ್ಗಳ ಅಂತರವು ಕಡಿಮೆ ಆಗುತ್ತಲೇ ಹೋಗುತ್ತದೆ.
So even though I lift my checkpost, pretty soon the other fellow gets exposed and comes back.
ನಾನು ನನ್ನ ಚೆಕ್ ಪೋಸ್ಟ್ನ ಕಂಬಿಯನ್ನು ಎತ್ತಿದರೂ ಆ ವ್ಯಕ್ತಿ ಬಹಳ ಬೇಗ ಸಿಕ್ಕಿ ಹಾಕಿಕೊಂಡು ಮತ್ತೆ ಹಿಂತಿರುಗಿ ಬಂದು ಬಿಡ್ತಾನೆ.
But if you're far away from God, it may be many years before he reaches that checkpost,
ನೀವು ದೇವರಿಂದ ಬಹಳ ದೂರವಾಗಿದ್ದರೆ ಆ ಚೆಕ್ ಪೋಸ್ಟನ್ನು ತಲುಪಲು ಬಹಳ ವರ್ಷ ಹಿಡಿಬೋದು.
because you yourself are living so far from God.
ಯಾಕಂದರೆ ನೀವೇ ಸ್ವತಃ ದೇವರಿಂದ ಬಹಳ ದೂರ ಜೀವಿಸುತ್ತಿರುತ್ತೀರಿ.
So if we walk closer to God, this checkpost gets closer and closer, and
ನಾವು ದೇವರಿಗೆ ಹತ್ತಿರವಾದಷ್ಟು ಈ ಚೆಕ್ ಪೋಸ್ಟ್ನ ಅಂತರವು ಬಹಳ ಹತ್ತಿರವಾಗ್ತಾ ಹೋಗತ್ತೆ.
people who creep in unnoticed get exposed pretty quickly.
ಈ ಒಳ ನುಸುಳಿ ಬರುವಂಥ ಜನರು ಬಹಳಷ್ಟು ಬೇಗ ಸಿಕ್ಕಿ ಹಾಕಿಕೊಂಡು ಬಿಡ್ತಾರೆ.
And exposed. They may get offended, they may get angry with you. Praise the Lord.
ಅವರು ಬಹಿರಂಗವಾಗಿ ಸಿಕ್ಕಿ ಬೀಳ್ತಾರೆ, ಅಂದರೆ ತೋರಿಸಲ್ಪಡ್ತಾರೆ. ಆಗ ಅವರು ನಿಮ್ಮ ವಿಷಯವಾಗಿ ಬೇಸರ ಮಾಡ್ಕೊಳ್ತಾರೆ, ನಿಮ್ಮ ವಿಷಯವಾಗಿ ಕೋಪ ಮಾಡಿಕೊಳ್ತಾರೆ. ದೇವರಿಗೆ ಸ್ತೋತ್ರ.
Let them get offended, let them get angry. Don't waste your time buttering them.
ಅವರು ನಿಮ್ಮೊಟ್ಟಿಗೆ ಕೋಪ ಮಾಡಿಕೊಳ್ಳಲಿ, ಬೇಸರ ಮಾಡಿಕೊಳ್ಳಲಿ, ಪರವಾಗಿಲ್ಲ. ಅವರಿಗೆ ಬೆಣ್ಣೆ ಹಚ್ಚುವಂಥ ಕೆಲಸದಲ್ಲಿ ತೊಡಗಿ ಸಮಯವನ್ನು ವ್ಯರ್ಥ ಮಾಡ್ಕೋಬೇಡ್ರಿ.
We have to fight the battle in the church
ನಾವು ಸಭೆಯಲ್ಲಿ ಹೋರಾಟವನ್ನ ಮಾಡುತ್ತಲೇ ಇರಬೇಕು.
to preserve the church from all these people who creep in unnoticed,
ರಹಸ್ಯವಾಗಿ ಒಳನುಸುಳಿ ಬರುವಂಥ ಜನರಿಂದ ಸಭೆಯನ್ನ ಕಾಪಾಡಲು ನಾವು ಹೋರಾಟ ಮಾಡುತ್ತಲೇ ಇರಬೇಕು.
who do not believe in an overcoming life,
ಅವರು ಜಯಗಳಿಸುವಂಥ ಜೀವಿತವನ್ನ ನಂಬೋದಿಲ್ಲ.
who sit there getting offended,
ಅವರು ಕೂತ್ಕೊಳ್ತಾರೆ, ಅಲ್ಲಿ ಬೇಸರ ಮಾಡಿಕೊಳ್ತಾರೆ.
complaining to other people about every little thing.
ಪ್ರತಿಯೊಂದು ಸಣ್ಣ ಸಂಗತಿಗಳ ಕುರಿತಾಗಿ ಇತರರಿಗೆ ದೂರನ್ನ ಹೇಳುವಂಥದ್ದು.
I've seen people who you correct them, they go around complaining to others.
ನಾನು ನೋಡಿದ್ದೀನಿ, ಕೆಲವು ಜನರನ್ನ ನಾನು ತಿದ್ದುವಾಗ ಅವರು ಇತರ ಜನರಿಗೆ ಹೋಗಿ ಆ ತಿದ್ದಿದಂಥ ವಿಷಯವಾಗಿ ದೂರನ್ನ ಹೇಳುವಂಥದ್ದನ್ನು.
Where are such people?
They've been in the church so many years, they are godless and I think even unconverted.
ಇಂತಹ ಜನರು ಎಲ್ಲಿದ್ದಾರೀಗ? ಅವರು ಅನೇಕ ವರ್ಷಗಳಿಂದ ಸಭೆಯಲ್ಲಿ ಇದ್ರೂ, ಅದೈವಿಕರಾಗಿದ್ರು. ನನಗನ್ಸತ್ತೆ ಅವರು ಪರಿವರ್ತನೆ ಹೊಂದಿಲ್ಲ.
But they crept in unnoticed and they sit there, or they came in sincerely once, but they backslid so badly
ಅವರು ಸಭೆಗೆ ಒಳನುಸುಳಿ ರಹಸ್ಯವಾಗಿ ಬರ್ತಾರೆ. ಅವರು ಸಭೆಗೆ ಬಹಳ ಯಥಾರ್ಥವಾಗಿ ಒಂದು ಬಾರಿ ಬರ್ತಾ ಇದ್ರು, ಈಗ ಅವರು ಬಹಳ ಕೆಟ್ಟದಾಗಿ ಹಿಂಜಾರಿ ಬಿದ್ದಿದ್ದಾರೆ.
because it went well with them. I've seen that with many people.
ಯಾಕಂದರೆ ಅವರೊಟ್ಟಿಗೆ ಎಲ್ಲವೂ ಕೂಡ ಚೆನ್ನಾಗಿ ಹೋಗ್ತಾ ಇತ್ತು. ನಾನು ಅನೇಕ ಜನರನ್ನ ನೋಡಿದ್ದೇನೆ.
When they prosper financially, it goes very badly with them.
ಅವರು ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಹೊಂದಿದಾಗ ಅವರೊಟ್ಟಿಗೆ ಬಹಳ ಕೆಟ್ಟದ್ದಾಗಿದೆ.
They go up financially and down spiritually. I've seen that with numerous people.
ಅವರು ಹಣಕಾಸಿನ ವಿಷಯದಲ್ಲಿ ಬಹಳ ಎತ್ತರಕ್ಕೆ ಹೋಗಿ ಆತ್ಮಿಕವಾಗಿ ಬಹಳ ಕೆಳಕ್ಕೆ ಇಳಿದಿದ್ದಾರೆ. ನಾನು ಅನೇಕ ಜನರಲ್ಲಿ ಇದನ್ನು ನೋಡಿದ್ದೇನೆ.
Be careful when you prosper financially because you go down spiritually usually at that time.
ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕು. ನೀವು ಹಣಕಾಸಿನ ವಿಷಯದಲ್ಲಿ ಬಹಳ ಎತ್ತರಕ್ಕೆ ಹೋದಾಗ ಆತ್ಮಿಕವಾಗಿ ಕೆಳಕ್ಕೆ ಜಾರುವಂಥ ಸಾಧ್ಯತೆ ಬಹಳಷ್ಟಿರುತ್ತದೆ.
And so we see here that these certain persons crept in unnoticed.
ಹಾಗಾಗಿ ನಾವು ಇಲ್ಲಿ ನೋಡ್ತೇವೆ, ಕೆಲವು ಜನರು ರಹಸ್ಯವಾಗಿ ಒಳಗೆ ಹೊಕ್ಕಿ ಬಿಟ್ಟಿರ್ತಾರೆ.
They were long before marked out for condemnation,
ಅವರು ಬಹಳ ಹಿಂದೆನೆ ದಂಡನೆಗೋಸ್ಕರ, ಖಂಡನೆಗೋಸ್ಕರ ನೇಮಕವಾಗಿರ್ತಾರೆ.
ungodly persons who turned the grace of God into licentiousness
ಅವರು ದೇವರ ಕೃಪೆಯನ್ನ ನೆವ ಮಾಡಿಕೊಂಡು ನಾಚಿಕೆಗೆಟ್ಟ ಕೃತ್ಯಗಳನ್ನು ನಡೆಸುವವರಾಗಿರ್ತಾರೆ
and deny our only Master and Lord Jesus Christ.
ಮತ್ತು ನಮ್ಮ ಒಬ್ಬನೇ ಕರ್ತನಾದ ಯೇಸು ಕ್ರಿಸ್ತನನ್ನು ಅಲ್ಲಗೆಳೆಯುವವರಾಗಿರುತ್ತಾರೆ.
See, they turned the grace of God into a license to commit sin. Did you hear that?
ಅವರು ಪಾಪವನ್ನ ಮಾಡಲು ದೇವರ ಕೃಪೆಯನ್ನ ಪರವಾನಿಗೆ ಪತ್ರವನ್ನಾಗಿ ಅವರು ತಿರುಗಿಸಿರುತ್ತಾರೆ. ಇದನ್ನ ನೀವು ಕೇಳಿಸ್ಕೊಂಡ್ರ?
They turned the grace of God into a license to commit sin. You know what a license is.
ಅವರು ಪಾಪ ಮಾಡಲು ದೇವರ ಕೃಪೆಯನ್ನ ಪರವಾನಿಗೆ ಪತ್ರವನ್ನಾಗಿ, ಅಂದರೆ ಲೈಸೆನ್ಸ್ ಆಗಿ ಮಾರ್ಪಡಿಸಿರುತ್ತಾರೆ. ನಿಮಗೆ ಗೊತ್ತಾ ಲೈಸೆನ್ಸ್ ಅಂದ್ರೆ ಪರವಾನಿಗೆ ಪತ್ರ ಅಂದ್ರೆ ಏನು ಅಂತ?
You get a driving license. You get a driving license means now you can drive a car.
ನೀವು ಡ್ರೈವಿಂಗ್ ಲೈಸೆನ್ಸನ್ನು ಪಡೆದುಕೊಳ್ಳುತ್ತೀರಿ. ಅದರ ಅರ್ಥ ಈಗ ನೀವು ಕಾರನ್ನು ಡ್ರೈವ್ ಮಾಡಬಹುದು ಅಂತ.
And many people think grace means, now I've got a license to commit sin.
ಅನೇಕ ಜನರು ಈ ರೀತಿಯಾಗಿ ಯೋಚಿಸುತ್ತಾರೆ, ದೇವರ ಕೃಪೆ ಅಂದರೆ ಈಗ ನನಗೆ ಲೈಸೆನ್ಸ್ ಸಿಕ್ಕಿದೆ ಪಾಪ ಮಾಡಲು ಎಂಬುದಾಗಿ ಯೋಚಿಸುತ್ತಾರೆ. ಆ ರೀತಿಯಾಗಿ
Now it doesn't matter if I sin because the blood of Jesus cleanses me all the time.
ನನಗೆ ಈಗ ಮುಖ್ಯ ವಿಷಯನೇ ಅಲ್ಲ ಪಾಪ ಮಾಡುವಂಥದ್ದು, ಯೇಸು ಕ್ರಿಸ್ತನ ರಕ್ತವು ನಾನು ಪಾಪ ಮಾಡುವಾಗಲೆಲ್ಲ ಅದು ತೊಳೆಯುತ್ತದೆ ಅಂತ ನೆನೆಸುತ್ತಾರೆ.
I'm okay now.
And people who have taken the grace of God like a driving license, a license to commit sin,
ನಾನು ಸರಿ ಇದ್ದೀನಿ ಅಂತ ಅಂದುಕೊಳ್ಳುತ್ತಾರೆ. ಜನರು ದೇವರ ಕೃಪೆಯನ್ನ ಡ್ರೈವಿಂಗ್ ಲೈಸೆನ್ಸನ್ನಾಗಿ, ಅಂದರೆ ಪಾಪ ಮಾಡಲು ಲೈಸೆನ್ಸನ್ನಾಗಿ ಪಡೆದುಕೊಳ್ಳುವಾಗ
their standard of life goes below the standard of life of people in the old covenant
ಅವರ ಜೀವಿತದ ಗುಣಮಟ್ಟವು ಎಷ್ಟು ಕೆಳಕ್ಕೆ ಹೋಗುತ್ತದಪ್ಪ ಅಂದರೆ ಹಳೆಯ ಒಡಂಬಡಿಕೆಯ ಜನರು ಜೀವಿಸಿದ ಮಟ್ಟಕ್ಕಿಂತ ಕಡಿಮೆ ಆಗುತ್ತದೆ.
who did not get that license to commit sin.
ಆ ಹಳೆ ಒಡಂಬಡಿಕೆಯ ಜನರು ಪಾಪವನ್ನು ಮಾಡಲು ಆ ಲೈಸೆನ್ಸನ್ನು ಪಡೆದುಕೊಂಡಿರಲಿಲ್ಲ.
The commandments, the Ten Commandments were so strong.
ಆ 10 ಆಜ್ಞೆಗಳು ಹೊಂದ್ಕೊಂಡಿದ್ರು, ಅವು ಬಹಳ ಬಲವಾಗಿದ್ದವು.
If you went and picked up sticks on the Sabbath day, you were killed.
ನೀವು ಸಬ್ಬತ್ ದಿನದಲ್ಲಿ ಕೋಲನ್ನು ಆರಿಸಿಕೊಳ್ಳಲು ಅಥವಾ ತೆಗೆದುಕೊಳ್ಳಲು ಹೋದರೆ ಕೊಲ್ಲಲ್ಪಡುತ್ತಿದ್ರಿ.
If you were caught committing adultery, you'd be stoned to death. Boy, people got scared.
ನೀವು ವ್ಯಭಿಚಾರದಲ್ಲಿ ಸಿಕ್ಕಿ ಹಾಕಿಕೊಂಡ್ರೆ ಕಲ್ಲು ಹೊಡೆದು ಸಾಯಿಸಬೇಕು ಅನ್ನುವಂಥ ಆಜ್ಞೆ ಇರತ್ತಲ್ಲಿ. ಅದನ್ನು ನೋಡುವಾಗ ಜನರು ಬಹಳ ಭಯಭೀತರಾಗ್ತಾರೆ.
And that fear kept them from sin.
ಆ ಭಯವು ಅವರನ್ನ ಪಾಪದಿಂದ ದೂರ ಇಡುತ್ತಿರುತ್ತದೆ.
But now, how is it that so many believers,
ಆದರೆ ಈಗ ಹೇಗದು ಅನೇಕ ವಿಶ್ವಾಸಿಗಳು
their standard of life has sunk below the standard of people in the old covenant?
ಹಳೆ ಒಡಂಬಡಿಕೆಯಲ್ಲಿ ಜೀವಿಸಿದಂಥ ಜನರ ಗುಣಮಟ್ಟಕ್ಕಿಂತ ಈ ಜನರ ಜೀವಿತದ ಗುಣಮಟ್ಟವು ಬಹಳ ಕೆಳಕ್ಕೆ ಮುಳುಗಿ ಹೋಗಿರುತ್ತದೆ.
The reason is they have taken grace of God as a license to commit sin.
ಅದಕ್ಕೆ ಕಾರಣ ಏನಪ್ಪಾ ಅಂದರೆ ಅವರು ದೇವರ ಕೃಪೆಯನ್ನ ಲೈಸೆನ್ಸನ್ನಾಗಿ ಮಾರ್ಪಡಿಸಿಕೊಂಡಿದ್ದಾರೆ ಪಾಪವನ್ನ ಮಾಡುವ ಸಲುವಾಗಿ.
Is it like that in your life?
ನಿಮ್ಮ ಜೀವಿತದಲ್ಲಿ ಈ ರೀತಿಯಾಗಿ ಏನಾದರೂ ಇದೆನಾ?
Where you treat sin lightly because you say, oh, I can always ask God to forgive me.
ನೀವು ಪಾಪವನ್ನು ಬಹಳ ಹಗುರವಾಗಿ ತೆಗೆದುಕೊಳ್ಳುತ್ತೀರಾ ಮತ್ತು ಯಾವಾಗಲೂ ನಾನು ದೇವರ ಬಳಿ ಕೇಳಿಕೊಳ್ಳುತ್ತೇನೆ ನನ್ನನ್ನು ಕ್ಷಮಿಸುವಂತೆ,
The blood of Jesus will always cleanse me.
ಯೇಸು ಕ್ರಿಸ್ತನ ರಕ್ತವು ನನ್ನನ್ನು ಯಾವಾಗಲೂ ತೊಳೆಯುತ್ತದೆ ಅನ್ನುವಂಥ ಮನೋಭಾವ.
Then you have turned the grace of God into a license to commit sin.
ಆಗ ನೀವು ದೇವರ ಕೃಪೆಯನ್ನ ಲೈಸೆನ್ಸನ್ನಾಗಿ ಮಾರ್ಪಡಿಸಿಕೊಂಡಿದ್ದೀರಿ, ತಿರುಗಿಸಿಕೊಂಡಿದ್ದೀರಿ, ನೀವು ಪಾಪವನ್ನ ಮಾಡುವ ಸಲುವಾಗಿ ಎಂದರ್ಥ.
And you have less fear of God than those old covenant people who had a far greater fear of God than you have.
ಆಗ ನಿಮ್ಮಲ್ಲಿ ಬಹಳ ಕಡಿಮೆ ದೇವರ ಭಯವು ಇರುತ್ತದೆ. ಹಳೆ ಒಡಂಬಡಿಕೆಯ ಜನರು ನೀವು ಹೊಂದಿರುವಂಥ ದೇವರ ಭಯಕ್ಕಿಂತ ಬಹಳ ದೊಡ್ಡದಾದ ಭಯವನ್ನು ಹೊಂದಿದ್ರು.
So I want to say to you in Jesus' name,
ನಾನು ನಿಮಗೆ ಯೇಸುವಿನ ನಾಮದಲ್ಲಿ ಹೇಳಲು ಇಷ್ಟಪಡುತ್ತೇನೆ,
learn from this. And the Holy Spirit prompted Jude
ಇದರಿಂದ ಕಲಿತುಕೊಳ್ಳ್ರಿ. ಪವಿತ್ರಾತ್ಮನು ಯೂದನಿಗೆ ಪ್ರೇರೇಪಿಸಿದನು
to not Write on the gospel of salvation as in Romans.
ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಹೇಳಿದಂತೆ ರಕ್ಷಣೆಯ ಸುವಾರ್ತೆಯ ವಿಷಯದಲ್ಲಿ ಬರೆಯಬಾರದು ಅಂತ ಪವಿತ್ರಾತ್ಮನು ಪ್ರೇರೇಪಿಸಿದನು.
There's something else which is more serious,
ಬೇರೆ ಇನ್ನೊಂದು ಬಹಳ ಗಂಭೀರವಾದದ್ದಾಗಿದೆ.
and that is people are turning the grace of God into license to commit sin.
ಅದು ಜನರು ದೇವರ ಕೃಪೆಯನ್ನ ಪರವಾನಿಗೆ ಪತ್ರವನ್ನಾಗಿ ತಿರುಗಿಸಿಕೊಂಡಿದ್ದಾರೆ ಪಾಪ ಮಾಡುವ ಸಲುವಾಗಿ.
And I want you to write about that, and the Holy Spirit
ನೀನು ಅದನ್ನ ಬರೆಯಬೇಕು ಎಂದು ನಾನು ಬಯಸುತ್ತೇನೆ ಎಂಬುದಾಗಿ ಪವಿತ್ರಾತ್ಮನು ಒತ್ತಿ ಹೇಳಿದನು.
told that to Jude, and Jude wrote it. And then he writes to these people and says, I want to warn you.
ಪವಿತ್ರಾತ್ಮನು ಯೂದನಿಗೆ ಹೇಳಿದನು. ಯೂದನು ಈ ರೀತಿಯಾಗಿ ಬರೆದನು. ಈ ಜನರಿಗೆ ಯೂದನು ಈ ರೀತಿ ಬರೀತಾನೆ, ನಾನು ನಿಮಗೆ ಎಚ್ಚರಿಸ ಬಯಸುತ್ತೇನೆ,
Don't think that just because you were saved once, everything is okay.
ನೀವು ಒಂದು ಬಾರಿ ರಕ್ಷಣೆ ಹೊಂದಿದ್ದಕ್ಕಾಗಿ ಎಲ್ಲವೂ ನಿಮ್ಮೊಟ್ಟಿಗೆ ಸರಿ ಇದೆ ಎಂಬುದಾಗಿ ಯೋಚಿಸಬೇಡ್ರಿ.
I want to warn you, I want to remind you, verse 5,
5ನೇ ವಚನ, ನಾನು ನಿಮಗೆ ಎಚ್ಚರಿಸುತ್ತೇನೆ ಮತ್ತು ನಿಮಗೆ ಜ್ಞಾಪಕ ಮಾಡಿಕೊಡುತ್ತೇನೆ.
that the Lord saved some people out of the land of Egypt, which is a picture of salvation,
ಕರ್ತನು ಕೆಲವು ಜನರನ್ನ ಐಗುಪ್ತ ದೇಶದಿಂದ ಹೊರಗೆ ಕರ್ಕೊಂಬಂದು ಬಿಡಿಸಿದ್ರು. ಇದು ರಕ್ಷಣೆಯ ಒಂದು ಚಿತ್ರಣ.
redeemed by the blood of the Lamb, baptized in the water, in the Red Sea,
ಕುರಿಯಾದಾತನ ರಕ್ತದಿಂದ ವಿಮೋಚಿಸಲ್ಪಡುವಂಥದ್ದು, ನೀರಿನಲ್ಲಿ ದೀಕ್ಷಾಸ್ನಾನ ಅಂದರೆ ಕೆಂಪು ಸಮುದ್ರ,
baptized in the cloud, baptized in the Holy Spirit, and afterwards destroyed them who did not believe.
ಮೇಘಗಳಲ್ಲಿ ಅಥವಾ ಮೋಡಗಳಲ್ಲಿ ಸ್ನಾನ ಅಂದರೆ ಪವಿತ್ರಾತ್ಮನ ಸ್ನಾನ. ನಂತರ ಯಾರು ನಂಬೋದಿಲ್ಲಲ್ಲ ಅಂಥವರನ್ನು ನಾಶ ಮಾಡುವಂಥದ್ದು.
Oh boy, how that destroys this whole doctrine of once saved, always saved.
ಒಂದು ಬಾರಿ ರಕ್ಷಣೆ ಹೊಂದಿದ್ರೆ ಯಾವಾಗಲೂ ರಕ್ಷಣೆ ಹೊಂದಿದಂತೆ ಎಂಬಂಥ ಸಿದ್ಧಾಂತವನ್ನ ನಾಶ ಮಾಡುವಂಥದ್ದು ಇದು ಅರ್ಥ.
Here are people who were saved out of Egypt
ಇಲ್ಲಿ ಐಗುಪ್ತ ದೇಶದಿಂದ ಜನರು ರಕ್ಷಿಸಲ್ಪಟ್ಟಿದ್ರು.
and then destroyed because they didn't believe afterwards. They backslid.
ಅವರು ನಂಬದೆ ಹೋದ ಕಾರಣ ನಂತರದಲ್ಲಿ ಅವರು ನಾಶ ಮಾಡಲ್ಪಟ್ಟರು, ಅವರು ಹಿಂಜಾರಿ ಬಿದ್ದೋದ್ರು.
It's a great deception, this once saved, always saved teaching,
ಒಂದು ಬಾರಿ ರಕ್ಷಣೆ ಹೊಂದಿದ್ರೆ ಯಾವಾಗಲೂ ರಕ್ಷಣೆ ಹೊಂದಿದಂತೆ ಎಂಬಂಥ ಬೋಧನೆಯು ನಿಜಕ್ಕೂ ವಂಚನೆಯಾಗಿದೆ.
which has turned the grace of God into sin. People can live as they like,
ದೇವರ ಕೃಪೆಯನ್ನು ಪಾಪ ಮಾಡುವ ಸಲುವಾಗಿ ತಿರುಗಿಸುವಂಥದ್ದು, ಜನರು ಹೆಂಗೆ ಬೇಕು ಹಾಗೆ ತಮಗೆ ಬೇಕಾದ ಹಾಗೆ ಜೀವಿಸುವಂಥದ್ದು.
and they think, oh, well, I accepted Christ so-and-so date, I'm all right.
ಓ, ನಾನು ಸರಿ ಇದ್ದೀನಿ, ಈ ದಿನದಂದು ಈ ತಿಂಗಳಂದು ನಾನು ಕ್ರಿಸ್ತನನ್ನು ಸ್ವೀಕರಿಸಿಕೊಂಡಿದ್ದೀನಿ, ಸರಿ ಇದ್ದೀನಿ ನಾನು ಅಂತ ಹೇಳುವಂಥದ್ದು.
Don't fool yourself, my brother, sister. I want to remind you
ಪ್ರಿಯ ಸಹೋದರ ಮತ್ತು ಸಹೋದರಿ, ನಿಮ್ಮನ್ನು ನೀವು ಮೂಢರನ್ನಾಗಿಸಿಕೊಳ್ಳಬೇಡ್ರಿ. ನಾನು ನಿಮಗೆ ಜ್ಞಾಪಕಕ್ಕೆ ತರುತ್ತಿದ್ದೇನೆ,
that there were people saved out of Egypt and God destroyed them because they didn't believe afterwards.
ಐಗುಪ್ತ ದೇಶದಿಂದ ರಕ್ಷಿಸಲ್ಪಟ್ಟಂಥ ಜನರನ್ನು ದೇವರು ನಾಶ ಮಾಡಿಬಿಟ್ರು, ಯಾಕಂದ್ರೆ ಆ ನಂತರದಲ್ಲಿ ಅವರು ನಂಬದೆ ಹೋದದ್ರಿಂದ.
That's what Jude says. Of course, it's hard Anybody preaches on these things nowadays.
ಅದನ್ನೇ ಯೂದನು ಇಲ್ಲಿ ಹೇಳುತ್ತಿರುವಂಥದ್ದು. ಈ ದಿನಗಳಲ್ಲಿ ಈ ವಿಷಯಗಳನ್ನು ಬೋಧಿಸುವಂಥದ್ದು ಬಹಳ ವಿರಳ.
Because not very popular. You won't become popular. Your crowds will not increase.
ಯಾಕಂದರೆ ಇದು ಅಷ್ಟು ಜನಪ್ರಿಯತೆಯನ್ನು ಪಡೆದುಕೊಂಡಿಲ್ಲ. ನೀವು ಜನಪ್ರಿಯತೆಯನ್ನು ಪಡೆದುಕೊಂಡಿಲ್ಲ ಅಂದರೆ ನಿಮ್ಮ ಗುಂಪಿನ ಸಂಖ್ಯೆಯು ಹೆಚ್ಚಾಗುವುದಿಲ್ಲ.
Your crowds will increase if you make the grace of God a license.
ನೀವು ದೇವರ ಕೃಪೆಯನ್ನು ಪರವಾನಿಗೆ ಪತ್ರವನ್ನಾಗಿ ಮಾರ್ಪಡಿಸಿದಾಗ ನಿಮ್ಮ ಗುಂಪಿನ ಸಂಖ್ಯೆ ಹೆಚ್ಚಾಗತ್ತೆ.
Yeah, everybody license, license to commit sin.
ಎಲ್ಲರಿಗೂ ಲೈಸೆನ್ಸ್ ದೊರೆಯುತ್ತದೆ ಆ ಪಾಪ ಮಾಡಲು ಎಂಬುದಾಗಿ ಬೋಧಿಸುವಂಥದ್ದು.
Ah, God is a good God. Just do as you like. It doesn't matter.
ದೇವರು ಒಳ್ಳೆಯ ದೇವರಾಗಿದ್ದಾರೆ, ನಿಮಗೆ ಏನು ಬೇಕೋ ಅದನ್ನು ಮಾಡ್ಕೊಳ್ರಿ, ಪರವಾಗಿಲ್ಲ, ಅದೇನು ತಪ್ಪೇನಿಲ್ಲ ಅಂತ ಹೇಳುವಂಥದ್ದು.
Those are the churches that increase in size.
ಆ ರೀತಿಯ ಸಭೆಗಳು ತಮ್ಮ ಗಾತ್ರದಲ್ಲಿ, ಸಂಖ್ಯೆಯಲ್ಲಿ ಹೆಚ್ಚಳಗೊಳ್ಳುತ್ತವೆ.
That's the tragedy of today.
ಇದು ಇಂದಿನ ದೊಡ್ಡ ದುರಂತ.